ಇವಾಗ ಇನ್ವಿಟೇಷನ್ ಹೋಗುತ್ತೆ ಎಲ್ಲರಿಗೂ ನಮ್ಮ ಮನೆಯ ಗೃಹ ಪ್ರವೇಶಕ್ಕೆ. ಯಾರೋ ಹೇಳ್ತಾ ಇದ್ರು, ನೀವೆಲ್ಲ ಹೇಳುದು ಸುಮ್ಮನೆ, ಕರೆಯುವುದಿಲ್ಲ ಅಂತೇಳಿ. ನಿಜವಾಗ್ಲೂ ಹೇಳ್ತೀನಿ, ಬೇರೆ ಯಾರಿಗೂ ಕೂಡ ಹೀಗೆ ಕರೀಲಿಲ್ಲ. ನಮ್ಮ ಸಂಬಂಧವರಿಗೆ, ಹತ್ರದವರಿಗೆ ಬಿಟ್ಟರು. ನೀವೇ ನಮಗೆಲ್ಲ ಸಬ್ಸ್ಕ್ರೈಬರ್ಗೆ. ನಾನು ಫಸ್ಟ್ ಟೈಮ್, ನನಗೊಂದು ಆಸೆ ಇತ್ತು ಎಲ್ಲರೂ ಬರಬೇಕು ಅಂತೇಳಿ. ಓಕೆ, ಇವಾಗ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದೀನಿ. ಬ್ರೇಕ್ಫಾಸ್ಟಿಗೆ ಇದು ಕಾರ್ನ್ ಹಾಗೂ ಹೆಸರು ಕಾಳು ಹಾಗೂ ಗೋಧಿ ದೋಸೆ ಮತ್ತು ಚಟ್ನಿ. ಬ್ರೇಕ್ಫಾಸ್ಟ್ ಆಗಿ ಇವತ್ತು ನಾವು ಪ್ಯಾಕಿಂಗ್ ಮಾಡಿದ್ದೆಲ್ಲ ಕೆಲವು ವಸ್ತು ಉಂಟು ನೋಡಿ, ಅದನ್ನು ಒಂದೊಂದೇ ಟ್ರಿಪ್ ಹೋಗುವಾಗ ಕಾರಲ್ಲಿ ಹಾಕಿ ತಗೊಂಡು ಹೋಗ್ಲಿಕ್ಕೆ ಉಂಟು. ಹಾಗೂ ನೆಕ್ಸ್ಟ್ ಗಾರ್ಡನಿಂಗ್ ಇದು ಮಾಡಲಿಕ್ಕುಂಟು. ಹೇಳಿ ಆಗಿದೆ ಅವರಿಗೆ, ಅವರೊಂದು 7 ದಿನದಲ್ಲಿ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಹಾಗೆ ಲಾಸ್ಟ್ ಅಂದರೆ ತುಂಬ ಜನ ಓಡಾಡುವ ಟೈಮಲ್ಲಿ ಮಾಡೋದು ಬೇಡ, ಲಾನ್ ಎಲ್ಲ ಹಾಳಾಗುತ್ತೆ. ಹಾಗಾಗಿ ನಾವು ಸ್ವಲ್ಪ ಲಾಸ್ಟಿಗೆ ಇಟ್ಟಿದ್ದೀವಿ ಅದನ್ನು. ಅಂದರೆ ನಾನು ಮೊದಲೇ ಮಾಡಬೇಕಂತ ಹೇಳಿ ಎನಿಸಿದ್ದೆ. ನೋಡಬೇಕೀಗ ಹೊರಗಡೆ ಸ್ವಲ್ಪ ಲೆವೆಲಿಂಗ್ ಬಾಕಿ ಉಂಟು, ಅದಾಗಿದ್ದು ಸ್ಟಾರ್ಟ್ ಮಾಡೋದು. ಓಕೆ, ಇವಾಗ ಅರ್ಜೆಂಟಾಗಿ ಹೊರಟಿದ್ದೀನಿ ನಾನು, ಮನೆ ಹತ್ರ ಹೋಗಬೇಕು. ಹಾಗೂ ಆಯ್ತು, ಇನ್ನು ಎಷ್ಟು ಸ್ವಲ್ಪ ದಿನ ಇರೋದೇನು, 1 2 3 4 5 6 ಹಾಗೆ ಲೆಕ್ಕ ಮಾಡಬೇಕು, ಅಷ್ಟೇ ದಿನ ಇರೋದು. ಹಾಗೆ ಕೆಲಸ ತುಂಬ ನಡೀತಾ ಉಂಟು, ಎಲ್ಲವನ್ನು ನೋಡ್ಕೊಂಡು ಬರಬೇಕು. ಹಾಗೆಯೇ ಇವತ್ತೊಂದು ರೌಂಡ್ ತೋರಿಸ್ತೀನಿ, ಯಾವುದೆಲ್ಲ ಹೊಸತಾಗಿ ಆಗಿದೆ, ಏನು ಮಾಡಿದ್ದೀವಿ ಎಲ್ಲವನ್ನು ತೋರಿಸ್ತೀನಿ ಒಂದು ರೌಂಡಾಗಿ ನಿಮಗೆ. ನೆಕ್ಸ್ಟ್ ಇನ್ನೊಂದೇನೆಂದರೆ, ತಲೆಗೆ ಸ್ನಾನ ಮಾಡಿ ಹೊರಟೆ ನಾನು ಇವತ್ತು. ಅಂದರೆ ಎಣ್ಣೆ ಹಾಕಿದ್ದೆ ಬೆಳಿಗ್ಗೆ ನೆನಪಿಲ್ಲದೆ, ಮತ್ತು ಎಣ್ಣೆ ಹಾಕಿ ನನಗೆ ಅದು ಹೊರಗಡೆ ಹೋಗ್ಲಿಕ್ಕೆ ಒಂಥರ ಆಗೋದು, ನಾನು ಹೋಗೋದೇ ಇಲ್ಲ ಹೆಚ್ಚಾಗಿ. ಹಾಗೆ ಇವಾಗ ತಲೆಗೆ ಸ್ನಾನ ಮಾಡಿಬಿಟ್ಟಿದ್ದೀನಿ, ಇನ್ನು ಸ್ವಲ್ಪ ಅದನ್ನು ಈಗ ಡ್ರೈ ಮಾಡಬೇಕು, ಅದೊಂದು ಕೆಲಸ ನನಗೆ. ಓಕೆ, ಬನ್ನಿ ಹೋಗೋಣ. ಓಕೆ, ನನ್ನ ಹತ್ರ ಇದೆ ಅಗಾರೋ ಆಲಿಮೈಸರ್ ಹೇರ್ ಡ್ರೈಯರ್. ಇದು ನಿಮ್ಮ ಕೂದಲನ್ನು ಡ್ರೈ ಮಾಡೋದ್ರೊಂದಿಗೆ ಇದರಲ್ಲಿರುವ ಅಯಾನಿಕ್ ಟೆಕ್ನಾಲಜಿ ನಿಮ್ಮ ಕೂದಲನ್ನು ಫ್ರೀಸ್ ಆಗೋದನ್ನು ಕೂಡ ನಿಲ್ಲಿಸುತ್ತೆ. ಇದರ ಪವರ್ ಕೋಡ್ 360 ಡಿಗ್ರಿ ಕೂಡ ತಿರುಗುವುದರಿಂದ ಯಾವ ಸೈಡ್ ಕೂಡ ನೀವು ನಿಂತು ಹೇರ್ ಡ್ರೈ ಮಾಡ್ಬೋದು. ಜಸ್ಟ್ ಈ ರೀತಿ ಟ್ವಿಸ್ಟ್ ಮಾಡಿದರೆ ಇದು ಆನ್ ಆಗುತ್ತೆ. 3 heat and 2 speed setting ಇದೆ. 24K gold styling surface ಇದೆ, ಹಾಗಾಗಿ ಈವನ್ಲಿ ಎಲ್ಲ ಕಡೆ ಹೀಟ್ ಡಿಸ್ಟ್ರಿಬ್ಯೂಟ್ ಆಗುತ್ತೆ. ಸಿರಮಿಕ್ ಕೋಟಿಂಗ್ ಬ್ರಷಿಂಗ್ ಹೆಡ್ ಆದ್ದರಿಂದ ಏನು ಕೂಡ ನಿಮ್ಮ ಸ್ಕಾಲ್ಫಿಗೆ ಇದು ಹಾರ್ಶ್ ಮಾಡಲ್ಲ, ತುಂಬ ಸ್ಮೂದಾಗಿ ಇದು ಬರುತ್ತೆ. ಹಾಗೂ ಸೆಲೂನಲ್ಲಿ ಮಾಡುವಂಥ ಯಾವುದೇ ಹೇರ್ ಸ್ಟೈಲ್ ನೀವು ಇದರಲ್ಲಿ ಮಾಡ್ಬೋದು. ಎಷ್ಟು ಬೇಗನೆ ಕೂದಲು ಡ್ರೈ ಆಗುತ್ತೆ. ಹಾಗೂ ನಾನು ಹೇಳಿದೆ ನೋಡಿ, ಕೂದಲು ಚೂರು ಕೂಡ ನಿಮ್ಮದು ಅಂದರೆ ಅಯನ್ ಟೆಕ್ನಾಲಜಿ ಇರೋದ್ರಿಂದ ಸ್ಟ್ರೇಟ್ ಆಗುತ್ತೆ, ಅಲ್ಲಿ ಫ್ರೀಸ್ ಆಗಲ್ಲ. ಸ್ಕಾಲ್ಫಿಗೆ ಚೂರು ಕೂಡ ಹೀಟ್ ತಾಗ್ತಾ ಇಲ್ಲ, ತುಂಬ ಸ್ಮೂದಾಗಿ ಇದು ಆಗ್ತಾ ಉಂಟು. ಹಾಗೂ ಈ ರೀತಿ ಕೂದಲನ್ನು ಟ್ವಿಸ್ಟ್ ಮಾಡಿ ನೀವು ಬೇಕಿದ್ದರೂ ಸ್ಟೈಲಿಂಗ್ ಮಾಡ್ಬೋದು.
ವಾವ್, ಇಲ್ಲಿ ಕೂದಲು ನೋಡ್ಬೋದು ಎಷ್ಟು ಬೇಗ ಡ್ರೈ ಆಯಿತು ಹಾಗೂ ಸಿಲ್ಕಿಯಾಗಿ ಹಾಗೇನೇ ಇದೆ. ಚೂರು ಕೂಡ ಡ್ಯಾಮೇಜ್ ಆಗಲಿಲ್ಲ ಅಥವಾ ಯಾವುದೇ ರೀತಿಯಲ್ಲಿ ಹಾರ್ಶ್ ಆಗಲಿಲ್ಲ. ಓಕೆ, ಇವಾಗ ರೆಡಿಯಾಗಿದ್ದೀವಿ. ಮತ್ತು ಕೆಲವು ಸಾಮಾನು ಕೂಡ ಇಟ್ಟಿದ್ದೀವಿ. ಇದನ್ನೆಲ್ಲ ಈಗ ತಗೊಂಡೋಗಿ ಒಂದೊಂದೇ ಇಡಬೇಕು. ಇಡೀ ಇಡೀ ಮಕ್ಕಳೇ.
ಹೋಗಿ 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 ಹೋಗಿ.
ಹೋಗಿ ಮಕ್ಕಳೇ.
ಓಕೆ, ಕಲ್ಲಂಗಡಿ ಒಂದು ತೊಗೊಂಡು ಬಂದಿದ್ವಿ ಕೆಲಸದವರಿಗೆ. ಇಲ್ಲಿ ಕೆಲವು ಕೆಲಸದವರು ಇದ್ದಾರಲ್ಲ ಅವರಿಗೆ. ಈಗ ತುಂಬ ಸೆಕೆ ಅಲ್ವಾ, ಎಷ್ಟು ಏನು ಕುಡಿಲಿಕ್ಕಿದ್ರೂ ಸಾಕಾಗೋದಿಲ್ಲ. ಇಲ್ಲೊಂದು ಈ ರೀತಿ ನನಗೆ ಒಂದು ಆಸೆ ಇತ್ತು, ಈ ರೀತಿ ಮಾಡಬೇಕಂತ ಹೇಳಿ ಹೊರಗಡೆ. ಹಾಗೆ ಇದನ್ನೊಂದು ಹಾಕಿಸಿದ್ದೀನಿ. ಈಗ ಅಲ್ಲಿಗೆ ಕುತ್ಕೊಳ್ಳಿಕ್ಕೆಲ್ಲ ಮಾಡಲಿಕ್ಕುಂಟು, ಅದೀಗ ಬೇಗನೆ ಆಗುತ್ತೆ.
ಅವನವನಿಗೆ ಕೊಡ್ತಾನೆ.
ಇದು ನಮ್ಮದು ಎಂಟ್ರೆನ್ಸ್ ಡೋರ್. ಡೋರಲ್ಲ, ಈಗ ಇದು ಮಾತ್ರ ಹಾಕಿದ್ದೀವಿ. ಇವತ್ತು ಹಬ್ಬ, ಅದರಿಂದ ಕೆಲಸದವರು ಇಲ್ಲ, ಕಮ್ಮಿ. ಈ ಥರ ಇಲ್ಲಿದ್ದ ಕೆಲಸ ಎಲ್ಲ ಆಗಬೇಕು.
ನಮ್ಮ ಹೊಸ ಡ್ರೈವರ್. ವಾ, ಎಷ್ಟು ಸ್ಪೀಡಾಗಿ ಹೋಗ್ತಾ ಇದೆ ನೋಡಿ.
ಗಾಡಿ ಎಷ್ಟು ಸ್ಪೀಡ್ ಹೋಗ್ತಾ ಉಂಟು.
ಡೋರ್ ಓಪನ್ ಉಂಟು, ಡೋರ್.
ಡೋರ್ ಓಪನ್ ಉಂಟಾ? ಏನಾಯ್ತು ಬಜ್ಜು?
ಏನಿಲ್ಲ.
ಅವ ಎಲ್ಲಿದ್ದಾನೆ ವಿನು?
ಎಸಿ ಆನ್ ಕರ್ರೆ.
ಸಾಕಾಯ್ತಾ?
ಗೋಪಾಲ್ ಕೃಷ್ಣ ಈಗ ಹೋಟೆಲ್ ಹತ್ರ ಬಂದಿದ್ದೀವಿ. ಅಲ್ಲೇ ಮುಡಿಪಲ್ಲಿ ಇರೋದು. ಅಲ್ಲಿಯ ಟೀ ನನಗೆ ತುಂಬ ಇಷ್ಟ, ತುಂಬ ಚೆನ್ನಾಗಿರುತ್ತೆ, ಸ್ವಲ್ಪ ಮೈಂಡ್ ರಿಫ್ರೆಶ್ ಆಗುತ್ತೆ. ಹಾಗೂ ಅವರದ್ದು ನೆಲ್ಲಿಕಾಯಿ ಜ್ಯೂಸ್ ಉಂಟು, ಅದು ಕೂಡ ತುಂಬ ಚೆನ್ನಾಗಿದೆ. ಹಾಗೆ ಅಲ್ಲಿಂದ ಇವಾಗ ನಾವು ಸೀದಾ ಅನ್ವಿತ್ಗೆ ಹೋಗ್ತಾ ಇದ್ವಿ. ಎಲ್ಲಿ ಗೊತ್ತುಂಟಾ, ದೇರಳಕಟ್ಟೆ ಆಗುವಾಗ ಅಲ್ಲಿ ಸಿಗುತ್ತೆ ಅನ್ವಿತ್ ಎಲೆಕ್ಟ್ರಾನಿಕ್ಸ್ ಹಾಗೂ ಫರ್ನಿಚರ್ ಅಂತ ಹೇಳಿ. ನಮಗೆ ಒಂದು ಟವರ್ AC ಬೇಕಿತ್ತು ಹಾಗೂ ಬೇರೆ ಕೆಲವು ಇನ್ಫಾರ್ಮೇಷನ್ ಎಲ್ಲ ಬೇಕಿತ್ತು. ಹಾಗೆ ನಾವು ಅಲ್ಲಿಗೆ ಹೋಗ್ತಾ ಇದ್ವಿ.
ಹಾಗೂ ಕೆಲವು ನನಗೆ ಸೋಫಾ ಕೂಡ ಒಂದು ಹೇಳಿದೆ ನೋಡಿ, ಒಂದು ಸಿಗಲಿಲ್ಲ ಅಂತ ಹೇಳಿ, ಅದು ಕೂಡ ನೋಡಲಿಕ್ಕಿತ್ತು. ಅದನ್ನು ಕೂಡ ನೋಡಿ ಯಾವುದೆಲ್ಲ ಬೇಕು ನೋಡಿ ಅದನ್ನೆಲ್ಲ ಆರ್ಡ್ರ್ ಕೊಟ್ಟೆ. ಹಾಗೂ ಬೇಗನೆ ಮಾಡಿಸಿ ಕೂಡ ಕೊಡ್ತಾರಂತ ಹೇಳಿದರು. ಹಾಗೂ ಎಲ್ಲ ಮಾತಾಡಿ ಇವಾಗ ಬಂದ್ವಿ. ಓಕೆ, ಇವಾಗ ನಮ್ಮ ಸಬ್ಸ್ಕ್ರೈಬರ್ಗೆ ನಾವು ಚೂಸ್ ಮಾಡಿದ್ವಿ ಅಲ್ವಾ, ಯಾರಿಗೆಲ್ಲ ಇನ್ವೈಟ್ ಮಾಡ್ತೀವಿ ಅಂತ ಹೇಳಿ ಅವರದೆಲ್ಲ ಗ್ರೂಪ್ ನಾವು ಕ್ರಿಯೇಟ್ ಮಾಡಿದ್ದೀವಿ. ಗ್ರೂಪ್ ಕ್ರಿಯೇಟ್ ಮಾಡಿ ಇನ್ವಿಟೇಷನ್ ಕಳಿಸ್ತಾ ಇದ್ದೀವಿ ನೋಡಿ. ಇವಾಗ ಇನ್ವಿಟೇಷನ್ ಹೋಗುತ್ತೆ ಎಲ್ಲರಿಗೆ ಕೂಡ. ಟೈಪ್ ಮಾಡುತ್ತೀವಿ.
ಎಂತ ಅಂತ ಹಾಕ್ಬೇಕುಂಟು?
ಎಲ್ಲರಿಗೂ, ನಮ್ಮ ಹೊಸ ಅಲ್ಲ, ನಮ್ಮ ಮನೆಯ ಗೃಹ ಪ್ರವೇಶಕ್ಕೆ ಪ್ರೀತಿಯ
ನಿಮಗೆಲ್ಲರಿಗೂ
ಕರೆಯೋಲೆ.
ಆಹ್ವಾನ.
ಆಹ್ವಾನ.
ಆಹ್ವಾನ, ಆಹ್ವಾನ.
ಆಹ್ವಾನ, ಆಹ್ವಾನ.
ಆಹ್ವಾನ. ತಾವೆಲ್ಲರೂ ಬಂದು ನಮ್ಮ ಕಾರ್ಯಕ್ರಮವನ್ನು ಆನಂದಿಸಬೇಕಾಗಿ ವಿನಂತಿ, ಆನಂದಿಸಬೇಕಾಗಿ ವಿನಂತಿ. ಕಳಿಸು.
ಕಳಿಸ್ತೇನೆ.
ಓಕೆ ನೋಡಿ, madhyama kutumbha ಅಂತೇಳಿ ಒಂದು ಗ್ರೂಪ್ ಕ್ರಿಯೇಟ್ ಮಾಡಿದ್ದೀವಿ. madhyama kutumbha inauguration invite.
Actually 135 members ಇದ್ದಾರೆ. ಕೆಲವರು ವಾಟ್ಸಪ್ಪಲ್ಲಿ ಇಲ್ಲ, ಅವರಿಗೆ ಒಂದು 10-15 ಮೆಂಬರ್ಸ್, ಮತ್ತೆ ಇನ್ನು 35-40 ಮೆಂಬರ್ಸ್.
ಯಾರೋ ಹೇಳ್ತಾ ಇದ್ರು ಅವತ್ತು, ನೀವೆಲ್ಲ ಹೇಳೋದು ಸುಮ್ಮನೆ, ಕರೆಯುವುದಿಲ್ಲ ಅಂತೇಳಿ.
ಇಲ್ಲ, ಹೌದು.
ಕಮೆಂಟ್ ಇಲ್ಲ.
ವಿಡಿಯೋ ನೋಡಿದವರು ಅದೆಲ್ಲ. ಅವರು ಕರೆಯುವುದಿಲ್ಲ, ಹೇಳುದು ಮಾತ್ರ, ಅವರಿಗೆ ವ್ಯೂಸ್ ಜಾಸ್ತಿ ಆಗ್ಲಿಕ್ಕಂತ.
ಹೌದು.
ನನ್ಗೆ ಅಂತ
ಹಾಗೆ ಮಾಡೋದಾದ್ರೆ ಅದು ಅದ್ರ ಬಗ್ಗೆ ಹೇಳ್ತಾನೆ ಇರ್ಲಿಲ್ಲ ಅಲ್ವಾ?
ಹೌದು, ಕರಿತೇನಂತ.
ಕರಿತೀನಂತ ಯಾಕೆ ಹೇಳಬೇಕಿತ್ತು? ಮನೆ ಗೃಹ ಪ್ರವೇಶ ಹೇಳಿದ್ರೆ ವ್ಯೂ ಬರಲ್ವಾ?
ಮತ್ತೆ ಎಲ್ರಿಗೂ ನೋಡಿ, ತುಂಬಾ ಜನ ಫಾರ್ಮ್ ಫಿಲ್ ಮಾಡಿದ್ದಾರೆ, ಹಾಗೆ ಎಲ್ರಿಗೂ ಕರೀಲಿಕ್ಕೆ ಅದು
ಅದು ಹೌದು, ಆಗುದಿಲ್ಲ. ಇನ್ನೊಬ್ರು ಹೇಳ್ತಿದ್ರು ಎಲ್ರಿಗೂ ಕೂಡ ನೀವು ಕರಿಬೇಕು, ಅದೆಂತ ನೀವು ಕೆಲವರಿಗೆ ಕರೆಯುವುದು ಕೆಲವರಿಗೆ ಕರೆಯದೇ ಇರುವುದಂತೇಳಿ.
ನಿಮ್ಮ ಮನೆ ಫಂಕ್ಷನ್ ಕರೀ.
ಅಲ್ಲ, ಅದು ಅರ್ಥ ಆಗ್ಬೇಕು ಅವರಿಗೆ, ಎಲ್ರಿಗೂ ಕರೀಲಿಕ್ಕೆ ಆಗುತ್ತಾ?
ಎಷ್ಟು ಎಷ್ಟು 10,000 ಮೆಂಬರ್ಸ್.
10,000 ಫಾರ್ಮ್ ಫಿಲ್ಅಪ್ ಆಗಿತ್ತು, ಅದರಲ್ಲಿ ಹೇಗೆ ನಾವು ಕರೆಯುವುದು ಅಷ್ಟು ಜನರಿಗೆ?
ಹಾ, ಅವ್ರು ಹೇಳುದು ಎಲ್ಲರನ್ನು ಕರಿಬೇಕಂತ, 10,000 ಅಲ್ಲ.
ಹೌದು, ಎಲ್ಲರನ್ನು.
ಎಲ್ಲರನ್ನು ಕರಿ, ನಮ್ದು ಒಂದೊಂದರಲ್ಲಿ ಹಾಗೆ.
ನಾವು ಹಾಗೆ ಎಲ್ಲರನ್ನು
More than 2 million followers ಇದ್ದಾರೆ.
ನಮ್ಮ ಸ್ಥಿತಿ ಕೂಡ ಅವರು ಅರ್ಥ ಮಾಡ್ಬೇಕು.
ಅಷ್ಟು ಜನ ಬಂದ್ರೆ ಎಲ್ಲಿ ನಿಲ್ಲಿಸುದಂತೆ?
ಹೌದು, ನಿಲ್ಸೋದೆಲ್ಲಿ?
ಅವರೊಂದು ಪ್ಲೇಸ್ ಮಾಡಿ ಕೊಡ್ಲಿ ನಮ್ಗೆ, ಎಲ್ಲಿ ನಿಲ್ಲಿಸುದಂತ, ನಾವು ಮಾಡುವ ಬೇಕಾದ್ರೆ.
ತುಂಬ ಕಷ್ಟ ಆಗುತ್ತೆ. ಕೆಲವರು ಮಾತಾಡುವಾಗ ಒಟ್ರಾಸಿ ಮಾತಾಡ್ತಾರೆ. ನಾನು ನಿಜವಾಗ್ಲೂ ಹೇಳ್ತೀನಿ, ಬೇರೆ ಯಾರಿಗೂ ಕೂಡ ಹೀಗೆ ಕರೀಲಿಲ್ಲ. ನಮ್ಮ ಸಂಬಂಧವರಿಗೆ, ಹತ್ರದವರಿಗೆ ಬಿಟ್ಟರೆ ಯಾರಿಗೂ ದೂರದವರಿಗೆ ಹಾಗೆ ಯಾರಿಗೂ ಕರೀಲಿಲ್ಲ. ನೀವೇ ನಮಗೆಲ್ಲ ಸಬ್ಸ್ಕ್ರೈಬರ್ಗೆ ನಾನು ಫಸ್ಟ್ ಟೈಮು ಇದು ಮಾಡಿ ಕರೆದಿದ್ದು, ಅಷ್ಟು ಇದು ಮಾಡಿ ಬರಬೇಕೇ ನೀವೆಲ್ಲರೂ ಅಂತೇಳಿ.
ಪ್ರೀತಿಯಿಂದ ನನಗೊಂದು ಆಸೆ ಇತ್ತು ಎಲ್ಲರೂ ಬರಬೇಕು ಅಂತೇಳಿ. ಹಾಗೆ ನಾನು ಎಷ್ಟು ಜನ ನನ್ನಿಂದ ಸಾಧ್ಯ ಉಂಟು ಅಷ್ಟು ಜನರಿಗೆ ಮಾತ್ರ ನನಗೆ ಕರೀಲಿಕ್ಕೆ ಆಗುತ್ತೆ ಅಂತೇಳಿ ಈ ರೀತಿ ಮಾಡಿ ನಾನು ಕರೆದಿದ್ದೀನಿ. ಈಗ ಈಗ ಕೆಲವರಿಗೆ ಹೋಯ್ತು ಇನ್ವಿಟೇಷನ್, ಖುಷಿಯಾಗಿರ್ಬೋದು. ನೋಡಿ, ಬರ್ತಾ ಉಂಟಾ?
ರಿಯಾಕ್ಷನ್ ಮಾಡ್ತಾ ಇದ್ದಾರೆ. ಅಂದ್ರೆ ಓನ್ಲಿ ಅಡ್ಮಿನ್ can message ಅಂತ ಹಾಕಿದ್ದೀವಿ, ಅದಕ್ಕೋಸ್ಕರ.
ಓಕೆ ಓಕೆ.
ಇನ್ನೊಂದು ಹಾಕು ಮತ್ತೆ, ಯಾರಿಗಾದ್ರು ಬರ್ಲಿಕ್ಕಾಗದೆ ಈಗಲೇ ಅವ್ರಿಗೆ ಇದು ಮಾಡ್ಲಿಕ್ಕೆ ಹೇಳು.
ಹೌದು, ಯಾರಿಗೆ ಬರಲಿಕ್ಕೆ ಆಗುದಿಲ್ಲ ಅವರು ಇವಾಗಲೇ ಹೇಳಿ, ಆವಾಗ ನಾವು ಬೇರೆಯವರಿಗೆ ಇದು ಮಾಡ್ಬೋದು.
ಬೇರೆಯವ್ರಿಗೆ
ಪರ್ಸನಲ್ ಮೆಸೇಜ್ ಮಾಡಿ.
ಬರಲಿಕ್ಕೆ ಆಗದವ್ರು ಪರ್ಸನಲ್ ಮೆಸೇಜ್ ಮಾಡಿ, ಆವಾಗ ನಾವು ಬೇರೆಯವ್ರಿಗೆ ಇದರಲ್ಲಿ ಇದು ಮಾಡ್ಬೋದು, ಕರಿಬೋದಲ್ಲ. ಹಾಗೂ ಇದನ್ನೆಲ್ಲ ಪಂಚು ನೋಡ್ತಾ ಇರ್ತಾನೆ, ಹಾಗಾಗಿ ಪ್ಲೀಸ್ ಪರ್ಸನಲ್ ಆಗಿ ಕಾಲ್ ಮಾಡಿ ಡಿಸ್ಟರ್ಬ್ ಒಂದು ಮಾಡಬೇಡಿ. ಇದು ನಿಮಗೆ ನಾನು ವಿನಂತಿ ಮಾಡೋದು ನಿಮ್ಮಲ್ಲಿ. ನಾವು ತುಂಬ ಬ್ಯುಸಿ ಇದ್ದೀವಿ ಇವಾಗ, ಹಾಗಾಗಿ ತುಂಬ ಕಾಲ್ ಮಾಡ್ತಾರೆ. ನಂಬರ್ ಸಿಕ್ಕಿದ ತಕ್ಷಣ ಅದನ್ನು ಮಾಡಬೇಡಿ.
ಕಾಲ್ ಬಂದಿದೆ ಆಲ್ರೆಡಿ, ಕಾಲ್
ಹಾಂ
ಆಲ್ರೆಡಿ ಎರಡು ಕಾಲ್ ಬಂದಿದೆ.
ಬಂದಿದೆ, ಪರ್ಸನಲ್ ಮೆಸೇಜ್ ಬರ್ತಾ ಉಂಟು.
ಹ್ಞೂ ಹೌದು. ಹಾಗೆ ಓಕೆ, ಆಯಿತು, ಎಲ್ರಿಗೂ ಇನ್ವಿಟೇಷನ್ ಹೋಯ್ತು.
ಇನ್ನು ಕೆಲವರು ಉಂಟು ಇದು ಮಾಡಲಿಕ್ಕೆ.
ಇನ್ನು ಕೆಲವು ಅಂದರೆ ಕೆಲವರೀಗ ಕೆಲವ್ರದ್ದು ವಾಟ್ಸಪ್ಪೆಲ್ಲ ಇಲ್ಲ, ಅವರಿಗೆಲ್ಲ ಕಷ್ಟ ಆಗ್ತಾ ಉಂಟು. ಹಾಗೆ ಅದನ್ನೆಲ್ಲ ನೋಡ್ತಾ ಇದ್ದೀವಿ ಇವಾಗ. ಓಕೆ, ಇನ್ನು ಅಮ್ಮಂದು ಅಡುಗೆ ಆಯಿತು. ಅಮ್ಮ ಎಂತ ಮಾಡಿದ್ರಿ?
ಚಿಕನ್ ಮರ್ವಾಲ್.
ಚಿಕನ್ ಮರುವಲ್, ಉರುವಲ್ಲ ಮರುವಲ್ಲಂತೆ.
ಆಂಟಿದು ಸ್ಪೆಷಲ್.
ಅಮ್ಮ ಚಿಕನ್ ಮಾಡಿದ್ರಿ ಇವಾಗ.
ಆಂಟಿದು ಚಿಕನ್ ರಿನ್ವಾಲ್.
ಎಂತ ಮಾಡಿದ್ರಿ ಅಮ್ಮ ಚಿಕನ್?
ನಾನು ಎಂತ ಅಂತ ಇಲ್ಲ, ಒಟ್ಟಿಗೆ ಒಂದು.
ಎಂತ?
ಅದಕ್ಕೆ ನಾನು ಹೆಸರಿರ್ತೇನೆ ಚಿಕನ್ ರೈನ್ವಾಲ್.
ರಿನಿವಲ್. ಓಕೆ, ಈಗ ಸ್ನಾನಕ್ಕೆ ಹೋಗಬೇಕು.
ಚಿಕನ್ ಪ್ರಜ್ವಲ್.
ಮತ್ತು ಇನ್ನೂ ಕೂಡ ಕೆಲವು ಕೆಲಸ ಉಂಟು. ಕೆಲವು ಚೂಸ್ ಮಾಡಿ ತರಿಸ್ಲಿಕ್ಕೆಲ್ಲ ಉಂಟು. ಕೆಲವು ಆನ್ಲೈನಿಂದೆಲ್ಲ ನಾವು ಬುಕ್ ಮಾಡಿದ್ದೆಲ್ಲ ತರಿಸ್ಲಿಕ್ಕುಂಟು.
ಒಯ್ ಒಯ್ ಒಯ್.
ಹಾಗೆ ಇವಾಗ ಜಟ್ಪಟಾಗಿ ಹೋಗೋದು, ಸ್ನಾನ ಎಲ್ಲ ಮಾಡಿ ಮತ್ತೆ ಕೆಲಸಕ್ಕೆ ಕೂತ್ಕೊಳ್ಳೋದು. ಓಕೆ, ನಮಗೆ ವಿನುನ ಫ್ರೆಂಡ್ ಬಿರಿಯಾನಿ ಕಳಿಸಿದ್ದಾರೆ ನೋಡಿ. ಇವತ್ತು ಹಬ್ಬ ಅಲ್ಲ.
ಎಂತ ಹೆಸರು ನೀನು?
ಅರ್ಮಾನ್.
ಅರ್ಮಾನ್.
Arman, thank you so much. ಹಾಗೂ ಎಂಥ ಬಿರಿಯಾನಿ ಹಾಗೂ ಅದರೊಂದಿಗೆ ಕಬಾಬ್. ವಿನುಗೆ ಮಧ್ಯಾಹ್ನ ಊಟಕ್ಕೆ ಕಾಲ್ ಮಾಡಿದ್ದ, ಅವ್ನು ಬ್ಯುಸಿ ಇದ್ದ ಇರಬೇಕಲ್ಲ ವಿನು, ಹಾಗೆ ಅವನಿಗೆ ಆಗಲಿಲ್ಲ.
ಹೌದು.
ಹಾಗೆ ನೈಟಿಗೆ ಕಳಿಸಿಕೊಟ್ಟಿದ್ದಾರೆ. Thank you so much. ಊಟ ಮಾಡುವಾ?
ಹ್ಮ್.
ಹ್ಞೂ ನೀ ಪಜ್ಜು ಬಿರಿಯಾನಿ ತಿನ್ನಲ್ಲ ಅಂತೆ.
ನೀವು ಊಟ ಮಾಡಲ್ವಾ ಪಜ್ಜು? ಬೇಡವಾ?
ತಿಂತೀನಿ ತಿಂತೀನಿ.
ತಿಂತೀಯ?
ಹಾ, ಬನ್ನಿ ಊಟ ಮಾಡಿ, ತಗೊಳ್ಳಿ ಪ್ಲೇಟ್.
ಏ ಗುಂಡ,
ಏ, ಅವ ಈಗೊಂದು ಡ್ರೆಸ್ ಇತ್ತು ಬೇರೆ.
ಹೀಲ್ಸ್ ಚಪ್ಪಲ್ ತಗೊಂಡು ಬಂದಾಳೆ.
ನಿಮಗೆ ಆಗುತ್ತಾ ನಡೀಲಿಕ್ಕೆ? ಇಲ್ಲಿ ನೋಡಣ್ಣ,
ಸಿಗಡಿ ಪಾಪ್ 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 ಸಿಗಡಿ ಪಾಪ್ ಪಾಪ್.
ನೀವು ಹೇಗೆ ಹೋಗ್ತಿ ತೋರಿಸ್ತಾ ಇದ್ದಾರೆ.
ಸರಿ ನೋಡಿ, ಸರಿ ನಡೀಲಿಕ್ಕೆ ಆಗ್ತದೆ. ಅದು ಹೀಲ್ಸ್ ಇದು ಉಂಟು ಸ್ವಲ್ಪ, ಈಗ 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 ಆಗ್ತದೆ.
ಚೂಪು ಉಂಟಲ್ಲ,
ಹೌದು.
ಏ ಕಟ್ಟಿದರೆ.
ಇದನ್ನು ಹಾಕಿ ಗೃಹ ಪ್ರವೇಶಕ್ಕೆ ಬರ್ಲಿಕ್ಕೆ ಉಂಟಂತೆ ಅವಳು.
ಆಯ್ತು, ಮತ್ತೆ
ಮತ್ತೆ ನಾವೇ ಎತ್ಕೊಂಡು ಹೋಗ್ಬೇಕು ಅಷ್ಟೇ ಆ ಕಡೆ.
ನಾನು ಹಾಗೆ ಬಿದ್ದರೆ ನನಗೆ ಎತ್ತಲಿಕ್ಕೆ, ನನ್ನ ಚಪ್ಪಲಿ ಎತ್ತಲಿಕ್ಕೆ ಜನ ಇದ್ದಾರೆ ಮಾತ್ರ, ಅದು ಟೆನ್ಷನ್ ಇಲ್ಲ.
ಅಲ್ಲ.
ಮತ್ತೆ ನಮ್ದೇ ಫಂಕ್ಷನ್ ಅಲ್ಲ, ಅಲ್ಲಿ ಹೋಗಿ ಸ್ಲಿಪ್ಪರ್ಸ್ ಹಾಕಿ ಬರುದು.
ಹಾ, ಮತ್ತೆ ಎತ್ತುದು ಬೆಡ್ರೂಮ್ ಅಲ್ಲಿ ಬಿಸಾಕಿ ಬರುದು.
ಬೆಡ್ರೂಮ್ ಸ್ವಿಮ್ಮಿಂಗ್ ಪೂಲ್ ಉಂಟಲ್ಲ, ಅದ್ರಲ್ಲಿ ಸರ್.
ಹಾ, ಅದು ಒಳ್ಳೆದು.
ಎಂತ ಮಾಡೋದು ಆಂಟಿ?
ಇದು ಕಡುಬು.
ಕಡುಬು.
ಕಡುಬಲ್ಲ, ಸೇಮಿಗೆ.
ಹಾಂ, ಹಾಗೆ ಹೇಳಿ. ನನಗೆ ಬೆಳಿಗ್ಗೆ ಬೆಳಿಗ್ಗೆ ಬಿಸಿ. ನಾನು 6 ಗಂಟೆಗೆ ಕಡುಬು ಮಾಡಲಿಕ್ಕೆ ಇಟ್ಟಿದ್ದೆ. ಆಂಟಿ 7 ಗಂಟೆಗೆ ಎದ್ದೇಳಿ ನನಗೆ ಕಿರಿಕಿರಿ ಮಾಡ್ತಾ ಇದ್ದಾರೆ. ಹಾಂ, ಸೇಮೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡೋಣ.
ನಿನ್ನೆ ನಾನು ಹೇಳಿದೆ ಅನ್ವತ್ತಿಗೆ ಹೋಗಿದ್ದೆ ಅಂತ ಹೇಳಿ. ಅಲ್ಲಿ ಇವತ್ತು ಸ್ವಲ್ಪ ಇನ್ನೂ ಕೂಡ ಡಿಸ್ಕಷನ್ ಇತ್ತು, ಅದೆಲ್ಲ ಮಾಡಿ ಇವಾಗ ಮನೆಯಲ್ಲಿ ಕೂಡ ಸೋಫಾ ಮಾಡಿಸ್ತಾ ಇದ್ವಿ. ಟೈಮ್ ಇಲ್ಲ ಇರೋದ್ರಿಂದ ನಾವು ಹೊರಗಡೆ ಕೆಲವು ಸೋಫಾ ತೊಗೊಳ್ಬೇಕಾಯ್ತು. ಇಲ್ದಿದ್ರೆ ಎಲ್ಲ ಸೋಫಾವನ್ನು ಇವರು ಮಾಡಿ ಕೊಡ್ತಿದ್ರು ನಮಗೆ. ಚೆನ್ನಾಗಿ ಮಾಡ್ತಾರೆ, ಹೊಲಿಸ್ತಾರೆ. ನಾನು ಇವರ ಹತ್ರನೇ ಎಲ್ಲ ಸೋಫಾ ಎಲ್ಲ ಹೊಲಿಸಿದ್ದು. ನಿಮಗೆ ಬೇಕಿದ್ರೆ ಅದರ ನಂಬರ್ ನಾನು ನೆಕ್ಸ್ಟ್ ಯಾವಾಗಲಾದರೂ ಅವರ ಬಗ್ಗೆ ಹೇಳ್ತೀನಿ.
ನಮ್ಮ ಎಲ್ಲ ಎಂತ
ನಾವು ಮುಂದೆ ಬಂದಿದ್ವಿ ಒಂದು.
ಅವರೆಲ್ಲ ಅಲ್ಲಿ ಮನೆ ಹತ್ರ ಇದ್ರು, ಅದಕ್ಕೆ ನಮಗೆ ಕೂಡ ಸ್ವಲ್ಪ ಅಲ್ಲಿ ಬೋರ್ ಆಯ್ತು. ಅದಕ್ಕೆ ನಾವು ಅಲ್ಲಿ ಒಂದು ಮುಂದೆ ಒಂದು ನೇರಳ ಹಣ್ಣು ಸಿಗ್ತದೆ,
ನೇರಳೆ ಮರ ಉಂಟು.
ಅದನ್ನು ನಾನು ಮತ್ತೆ ಲೆರಟು ತಿನ್ನಲು ಬಂದಿದ್ದೀವಿ.
ಒಂದು ಕಿಲೋಮೀಟರ್ ಎಷ್ಟು ಉಂಟು? 1 ಕಿಲೋಮೀಟರ್ ಜಾಸ್ತಿ ಉಂಟು, ಎಷ್ಟು ಉಂಟು?
ಇರ್ಬೋದು, ಗೊತ್ತಿಲ್ಲ ಎಷ್ಟು, ತುಂಬಾ ದೂರ ಉಂಟಾದ್ರೆ.
ಈಗ ಕರೀದ್ರೆ ಓಡಿ ಹೋಗ್ಬೇಕು ಅಷ್ಟೇ.
ಹೌದು, ನಮ್ಮ ಹತ್ರ ಒಳ್ಳೆ ಫೋನ್ ಇಲ್ಲ, ನಾನು ನನ್ನ ಫೋನಲ್ಲಿ ತೆಗಿತಾ ಇದ್ದೇನೆ, ಅಡ್ಜಸ್ಟ್ ಮಾಡಿ.
ಫ್ರೂಟ್ಸ್ ಎಲ್ಲ
ಫ್ರೂಟ್ಸ್ ಎಲ್ಲ ತಗೊಳ್ಳುವಾಗ ನೋಡುವ. ತುಂಬಾ ಜಾಸ್ತಿನೇ ಆಯ್ತು,
ಎಷ್ಟು ಕಿಲೋಮೀಟರ್ ಆಯಿತು? ಒಂದು 3 ಆಯ್ತಲ್ಲ?
3 ಕಿಲೋಮೀಟರ್ ಆಯ್ತು. ನಾವು ಸ್ವಲ್ಪ ಇದೆ ಅಂತ ಎನಿಸಿದ್ದು.
ಅಲ್ಲಿ ತುಂಬ ಉಂಟು.
ಬಾ,
ನಾನೊಂದು 1 ಕಿಲೋಮೀಟರ್ 1.5 ಉಂಟು.
ಹೌದು, ಈಗ ವಾಪಸ್ ಹೋಗ್ಲಿಕ್ಕೆ ಕೂಡ ಆಗುದಿಲ್ಲ, ಮತ್ತೆ ಸ್ವಲ್ಪ ಅಲ್ಲಿ ಸಿಕ್ಕಿದ್ರೆ ಅಂತ.
ಅದೇ ಸಿಕ್ಕಿದ್ರೆ ಸಾಕು, ಇಲ್ಲಾಂದ್ರೆ ಸುಮ್ಮನೆ ವೇಸ್ಟ್ ಆಯ್ತು.
ಇಲ್ಲಾದ್ರೆ ಅಲ್ಲಿ ತನಕ ಹೋಗಿ ಸುಮ್ಮನೆ. ಗಿಡ ಎಲ್ಲ ತುಂಬಾ ಸೂಪರ್ ಉಂಟು ಅಲ್ಲಿ, ಮರ ಎಲ್ಲ.
ಎಲ್ಲ ಒರಿಜಿನಲ್, ಲೈಟ್ ಗ್ರೀನ್ ಫುಲ್ ಡಾರ್ಕ್ green ಎಲ್ಲ ಉಂಟು.
ಹೌದು,
ಜಾಸ್ತಿ ಜನ ಬರಲ್ಲ.
ನಾವೇ ಒಂದು ಹುಚ್ಚರಾಗಿ ಹೋಗ್ತಿದ್ದೀವಿ.
ಯಾರು ಇಲ್ಲ ಅಲ್ಲಿಂದ ಮುಂದೆಯಿಂದ ಫುಲ್ ಎಂಟಿ, ಫುಲ್ ಜಂಗಲೇ ಇರೋದು. ಇಲ್ಲೊಂದು ಮನೆ, ಒಂದು 500 ಮೀಟರ್ ಅಲ್ಲಿ ಒಂದೊಂದು ಮನೆ ಇರೋದು.
ಒಂದೆರಡು ಮನೆ ಸಿಗ್ತದೆ ಮಧ್ಯದಲ್ಲಿ, ಅದು ಕೂಡ ಈ ತರ ಮನೆ.
ಅದು ಮೊನ್ನೆ ಮನೆ ಆಗಲಿಲ್ಲ ಇನ್ನು.
ಇದು ಪ್ಲೇಸ್ ನೋಡಿ ಅಂತೆ.
ಅಲ್ಲ, ಇಲ್ಲಿದ್ದೀವಿ ಈಗ ಇಲ್ಲಿ.
ಮತ್ತೊಮ್ಮೆ ಬರ್ತೀವಿ ನಾವು ಒಳ್ಳೆ ಕ್ಲಾರಿಟಿಯ ಫೋನ್ ತಗೊಂಡು. ಓಕೆ, ನಾವು ಇಲ್ಲಿ ಪ್ಲೇಸಿಗೆ ಬಂದಿದ್ದೀವಿ. ಇದೇ ಅದು ಪ್ಲೇಸ್.
ಪಾಂಡ್ಯ ಗುಡ್ಡೆ ಅಂತ.
ಇಲ್ಲಿ ಎಲ್ಲ ಅಮ್ಮ ಹೇಳಿದ್ದು ನೇರಳೆ ಉಂಟಂತ, ಅದೀಗ ನಾವು ಹುಡುಕ್ಬೇಕು.
ಇದು ಮ್ಯಾಂಗೋದು.
ಮ್ಯಾಂಗೋ ಉಂಟಲ್ಲಿ, ಮ್ಯಾಂಗೋ ಉಂಟಲ್ಲಿ, ತೆಗೆಯುವ.
ನೇರಳೆ ಹಣ್ಣು ಸಿಕ್ಲಿಲ್ಲ, ಆದರೆ ನಮಗೆ ಕ್ಯಾಶು ಫ್ರೂಟ್ ಉಂಟು ಅಲ್ಲಿ.
ಕಾಜು ಸಿಕ್ಕಿತು.
ಅಲ್ಲಿ ಉಂಟು ಕೆಳಗೆ. ಅಲ್ಲಿ ನಾವು ಇನ್ನೊಂದು ಬೀಳ್ಸಿದ್ವಿ, ತೆಗಿಯೋಣ.
ಎಲ್ಲ ಹೋಗಿ ಸುಮ್ಮನೆ.
ಮೂರು ಎರಡು ಉಂಟಲ್ಲ.
ಎರಡು ಉಂಟು.
ಇಲ್ಲಿ ತೆಗಿತೇನೆ ಅಂತ. ಇನ್ನೊಂದು ಆಚೆ ಉಂಟು, ಆಚೆಯಿಂದ ನಾನು ತೆಗಿತೆ.
ತೆಗಿ.
ಗಿಡನ
ಅಲ್ಲಿಡು.
ಬಂದಿದ್ದು ನಾವು ನೇರಳೆ ನೋಡ್ಲಿಕ್ಕೆ, ಮತ್ತೆ ನೋಡಿದ್ದು ನಾವು ಮಾವಿನಕಾಯಿ.
ಸಿಕ್ಕಿತು.
ಆದರೆ
ಮತ್ತೆ ವಾಪಸ್ ಹೋಗುವಾಗ ಇಲ್ಲಿ ಸ್ಮೆಲ್ ಬಂತು. ಅದೇ ನಾವು ನಾಯಿ ರಂಗೆ ಸ್ಮೆಲ್ ಮಾಡಿ ಸ್ಮೆಲ್ ಮಾಡಿ ಮತ್ತೆ ಇಲ್ಲ ಅಂತ ಹೋಗಿದ್ವಿ. ಇಲ್ಲಿ ಈಗ ಈ ಸೀಸನ್ ಅಲ್ಲಿ ಸಿಕ್ಕುದಿಲ್ಲ ಅಂತ ಹೋಗುವಾಗ ಒಂದು ಸಿಕ್ಕಿತು. ಅಲ್ಲಿ ಕಲ್ಲೆಲ್ಲ ಬಿಸಾಡಿ ಅದನ್ನು ಕಷ್ಟದಿಂದ ತೆಗೆದು ಈಚೆ ಬರುವಾಗ ಎಲ್ಲ ಕೈಯಲ್ಲೇ ಉಂಟು. ಎಷ್ಟು ಸಿಕ್ಕಿತು. ಇನ್ನು ಒಂದಲ್ಲಿ ರೋಡಲ್ಲಿ ಇಟ್ಟಿದ್ವಿ.
ಇನ್ನೊಂದು ಉಂಟು.
ಇನ್ನು ನೋಡುದು, ಸಿಕ್ಕಿದ್ರೆ ಲಾಭ ಅಲ್ಲ. ಬೇಡ ಸಾಕು ಇರು ಬಾ.
ಎಷ್ಟು ಬಂದ್ವಿ
ಎಲ್ಲಿ ಉಂಟು? ಎಲ್ಲಿ ಹೋಯ್ತದು? ಹಾ, ಅಲ್ಲಿ ಉಂಟು.
ಮುಂದೆ ಹೋಗುದಾ?
ಹಾ, ಮುಂದೆ ಬಾ. ಅಲ್ಲಿ ಮೇಲೆ. ಹೌದಾ, ಅದು ಕೂಡ ತೆಗಿ ಮೆಲ್ಲ. ಮೂರು ಕ್ಯಾಶುನಟ್ಟಿಗೋಸ್ಕರ ಇಲ್ಲಿ ನೋವು ಮಾಡಿ ಬಂದಿದ್ದಾನೆ ಅವನು. ತೋರ್ಸು. ಇಲ್ಲೋ ಅಲ್ಲಿ ಫುಲ್ ಬ್ಲಡ್ ಎಲ್ಲ ಬರ್ತಾ ಉಂಟು. ಬಾ, ಇನ್ನು ಸಾಕು ಹೋಗುವ.
ಸಾಕು. ಇದು ನೋಡಿ ಎಷ್ಟು ಇದು ಉಂಟು, ಏನು ಹೇಳುದು ಅದಕ್ಕೆ? ಹಾಂ, ಜಾಕ್ ಫ್ರೂಟ್.
ಗೊತ್ತಿಲ್ಲ, ಜಾಕ್ ಫ್ರೂಟ್.
ಹಾಂ, ಜಾಕ್ ಫ್ರೂಟ್ ನೋಡಿ,
ಓ,
ಈ ಫುಲ್ ಪ್ರೆಗ್ನೆಂಟ್.
ಇಲ್ಲಿಂದ ಕರೆಕ್ಟ್ ಹಾಫ್ ಉಂಟು ಇನ್ನು ಹೋಗ್ಲಿಕ್ಕೆ. ಅಲ್ಲಿ ಹೋಗಿ ನಾವು ಸಿಗ್ತೀವಿ.
ನಿನ್ನ ಮುತ್ತು ರತ್ನಗಳನ್ನು ಒಮ್ಮೆ ಪ್ರದರ್ಶಿಸು. ಹಾಯ್. ರೈಟಾ, ಓಪನ್ ಮಾಡು.
ಓಕೆ, ಇವತ್ತು ಎಷ್ಟು ವರ್ಷ ಆಯ್ತು ತಿಮ್ಮಿ?
7.
7.
7 ವರ್ಷದ ನಂತರ ತಿಮ್ಮಿಗೆ ಸ್ವಾತಂತ್ರ್ಯ ಸಿಕ್ಕಿದೆ. ತಿಮ್ಮಿದು ಹಲ್ಲಿದು ಹೋಯ್ತು.
ನಾಯಿ.
ಎಲ್ಲರೂ ಕೇಳ್ತಾ ಇದ್ರಲ್ಲ ಯಾವಾಗ ತೆಗಿಸುದಂತ ಹೇಳಿ, ನೋಡಿ ತೆಗಿಸಿದ್ರು.
ತೆಗ್ಸಿದ್ರು.
ಈಗ ಅವಳಿಗೆ ಬೋರ್ ಬೋರ್ ಆಗ್ತಾ ಉಂಟಂತೆ, ಅದು ಹಾಕಿ ಹಾಕಿ. 7 ವರ್ಷ ಇತ್ತು ಅಂದ್ರೆ ಎಷ್ಟು ಟೈಮ್ ಅದು ದೇವರೇ.
ಬಾಯೆಲ್ಲ ಖಾಲಿ ಖಾಲಿ ಆಗ್ತಾ ಉಂಟು.
ಎಂತ ಇಲ್ಲ ಅಂತ ನೈಸ್ ನೈಸ್ ಆಗ್ತಾ ಉಂಟಂತೆ ಅವಳಿಗೆ. ಹಾಗೆ ಇವತ್ತು ಅದಕ್ಕೆ ಹೋಗಿ ತೆಗಿಸಿ ಬಂದ್ಲು.
ಕ್ಲೀನಿಂಗ್ ಅಂತ
7 ವರ್ಷದಿಂದ ಬಾಯಿ ಬ್ರಷ್ ಮಾಡಲಿಲ್ಲ ಅವಳು.
ಸರಿ ಬ್ರಷ್ ಮಾಡ್ತಿದ್ಲ ಖಾಲಿ.
ಸರಿಗೆ.
ಕ್ಲೀನಿಂಗ್ ಡಾಕ್ಟರ್ ಇದ್ದು ಕ್ಲೀನಿಂಗ್.
ಡಾಕ್ಟರ್ ಈಗ ಇದು ಹಲ್ಲು ಕ್ಲೀನ್ ಮಾಡ್ತೀನಿ.
ಓಕೆ, ಇವಾಗ ಮನೆಗೆ ಹೋಗುದು ನಾವು. ಸೈಟ್ ಹತ್ರ ಹೋಗಿ ಬಂದಾಯ್ತು. ಗೃಹ ಪ್ರವೇಶಕ್ಕೆಲ್ಲ ತಯಾರಿ ನಡೀತಾ ಉಂಟು. ಕೆಲವು ಶೂಸ್ ಅದು ಇದೆಲ್ಲ ಬಂದು ಹೇಳಿದ್ವಿ ನೋಡಿ, ಆನ್ಲೈನಿಂದ ಒಂದೊಂದೇ ಬರ್ತಾ ಉಂಟು. ಅದನ್ನೆಲ್ಲ ಡೈಲಿ ನೋಡಿಕೊಂಡು ಸರಿಯಾಗಿ ಇಟ್ಕೊಂಡೆಲ್ಲ ಮಾಡ್ತಾ ಇದ್ವಿ. ಅಂದರೆ ಸೈಜ್ ಕೆಲವೊಮ್ಮೆ ಹೆಚ್ಚು ಕಮ್ಮಿ ಇರುತ್ತೆ, ಮತ್ತೆ ರಿಟರ್ನ್ ಮಾಡಬೇಕಾಗುತ್ತೆ. ಆ ರೀತಿ ಎಲ್ಲ ಕೆಲಸ.
ಈಗ ಕ್ಯಾಶು ಶೇರ್ ಮಾಡೋದು ಎಲ್ಲರಿಗೆ. ಕ್ಯಾಶು ಶೇರ್ ಮಾಡಲಿಕ್ಕೆ ಕಟ್ ಮಾಡಬೇಕು, ಕ್ಯಾಶು ಸಪ್ರೇಟ್ ಮಾಡಬೇಕು. ಮತ್ತು ಇದು ಡ್ರೈ ಮಾಡಿ ತಿನ್ಬೋದು ನಾವು ಅಲ್ಲ. ಎಲ್ಲರಿಗೆ ಕ್ಯಾಶು ಇಷ್ಟ. ಅದೆಲ್ಲ ಯಾರು ಮಾಡಿರ್ತಾರೆ ಮನೆಯಲ್ಲಿ,
ಅದಕ್ಕೆ ನಾವೇ ಮಾಡಬೇಕು.
ಅಷ್ಟೇ. ರೆಡ್ ಒಳ್ಳೆ ವಾಶ್ ಮಾಡಬೇಕು, ಯಾಕಂದರೆ ಎಲ್ಲ ಇನ್ಸೆಕ್ಟ್ಸ್ ಎಲ್ಲ ಬರ್ಡ್ಸ್ ಗಲೀಜು.
ಇದ್ರೊಳಗೆ ಇರ್ತದೆ.
ಫುಲ್ ಫ್ಯಾಮಿಲಿ ಕೂಡ ಇರ್ಬೋದು. ಅದಕ್ಕೆ ಹಾಫ್ ಕಟ್ ಮಾಡಿ ಸ್ವಲ್ಪ ಸಾಲ್ಟ್ ಹಾಕಿ ಮತ್ತು ಶೇರ್ ಮಾಡಿ. ಈಗ ಕಟ್ ಮಾಡೋದು ಕರೆಕ್ಟ್ ಮಿಡಲಿಂದ ಕಟ್ ಮಾಡಬೇಕು, ಅವಾಗ ಸ್ವಲ್ಪ ಈಸಿ ಇರ್ತದೆ. ಮತ್ತು ಅದರಲ್ಲಿ ಯಾವುದು ರಾಟನ್ ಏನು ಹೇಳೋದು, ಹಾಳಾಗಿದ್ದು ನೋಡ್ಬೋದು ಅದರಲ್ಲಿ ಮಿಡಲಿಂದ ಕಟ್ ಮಾಡಿದ್ದು. ಈಗ ಸಾಲ್ಟ್ ಹಾಕೋದು, ಲೈಟ್ ಹಾಕಿದ್ರೆ ಸಾಕು.
ಓಕೆ, ತುಂಬ ಬ್ಯುಸಿ ಆಗಿದ್ದೀನಿ, ತುಂಬ ಸಾಕಾಗುತ್ತೆ. ಹಾಗಾಗಿ ಇವತ್ತಿನ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆಲ್ಲರಿಗೂ ಇಷ್ಟ ಆಯ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Take care, bye bye.